ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸೇವೆ ಮಾಡಿದ್ದಾರೆ. ಆ ಸೇವೆಯನ್ನ ಮುಂದುವರಿಸಲಿಕ್ಕೆ, ನನಗೆ ಆಶೀರ್ವಾದ ಮಾಡ್ಲಿಕ್ಕೆ, ಕೆಜಿಎಫ್ ಜನತೆಯ ಒಂದು ನಾಡಿ ಮಿಡಿತವನ್ನ ತಿಳಿದು ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿಕ್ಕೆ, ಅವರ ಕಷ್ಟ ಸುಖಗಳನ್ನ ಅರ್ಥಕೊಂಡು ಮುಂದಿನ ದಿನಗಳಲ್ಲಿ ಕೆಜಿಎಫ್ ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ನಮ್ಮ ಸಂಸದರು ಬಂದರೆ ತಾವೆಲ್ಲ ಜೋರಾಗಿ ಹೇಳೋದ್ರ ಮುಖಾಂತರ ಹೇಳ್ಬೇಕು, ನಮ್ಮ ಕೆಜಿಎಫ್ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಪಕ್ಷ ಮೂವತ್ ಸಾವಿರ ಲೀಡ್ ಕೊಡ್ತೀರಾ ತಾವು? ನಮ್ಮ ಸೀರಿಯಲ್ ನಂಬರ್ ಎಷ್ಟು ಕೇಳಿಸ್ತಾ ಇಲ್ಲ. ನಮ್ಮ ಕ್ಯಾಂಡಿಡೇಟ್ ಯಾರು? ಪ್ರತಿ ಗ್ರಾಮದಲ್ಲಿ, ಪ್ರತಿ ಬೂತ್ ಅಲ್ಲಿ ಇವತ್ತು ನಾವೇನ್ ಕಾರ್ಯಕ್ರಮದ ಒಂದು ಕರಪತ್ರವನ್ನ ಕೊಡ್ತಾ ಇದ್ದೀರಿ, ಈ ಕರಪತ್ರವನ್ನ ಇವತ್ತೇ ಸಂಜೆ ಇಲ್ಲಿ ಬಂದಿರೋಂತೆಲ್ಲ ಬೂತ್ ಮಟ್ಟದ ನಾಯಕರೇ ಪ್ರತಿ ಗ್ರಾಮದಲ್ಲೂ ವಿತರಣೆ ಮಾಡಿ ಸಂಜೆ ಏಳು ಗಂಟೆ ಏಳುವರೆ ಒಳಗಡೆ ನನಗೆ ಫೋಟೋ ಹಾಕ್ಬೇಕು. ನಿಮ್ಮನ್ನು ಉದ್ದೇಶಿಸಿ ನಮ್ಮ ಮಲ್ಲೇಶಣ್ಣವರು ಮಾತು ಮಾತಾಡ್ಬೇಕು ಅಂತ ನನಗೂ ಒಳ್ಳೇದಾಗ್ಬೇಕಂತಂದ್ರೆ ನಿಮ್ ಕೈ ಎತ್ತಿ ಬೇಡ್ತಾ ಇದ್ದೀನಿ. ಇವತ್ತು ಸಂಜೆ ಒಳಗಡೆ ಕೊಡುವಂತ ಪಾಂಪ್ಲೆಟ್ಗಳನ್ನ, ಕೊಡುವಂತ ಕರಪತ್ರಗಳನ್ನ ತಮ್ಮ ತಮ್ಮ ಬೂತ್ ಅಲ್ಲಿ ವಿತರಣೆ ಮಾಡಿ ಪ್ರತಿ ಮನೆಗೂ ಮುಟ್ಟಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು. ನಾವು ಯಾವುದು ಅಪೇಕ್ಷೆ ಇಲ್ಲದೆ, ಯಾವುದು ಸ್ವಾರ್ಥ ಇಲ್ಲದೆ ಮನೆ ಮನೆಗೂ ನಾವು ಕರಪತ್ರವನ್ನ ಮುಟ್ಟಿ ಈ ಬಾರಿ ನಿಮ್ಮ ಮತ ಭಾರತದ ಅಭಿವೃದ್ಧಿಯ ಕಡೆಗೆ, ಈ ಬಾರಿ ನಿಮ್ಮ ಮತ ಭಾರತದ ಸುಭದ್ರದ ಕಡೆಗೆ, ಈ ಬಾರಿ ನಿಮ್ಮ ಮತ ಭಾರತದ ಆರ್ಥಿಕತೆ ಆರ್ಥಿಕತೆಯ ಮುಂದುವರಿಯ ಬಗ್ಗೆ ಅಂತೇಳಿ ತಾವೆಲ್ಲ ಮನೆ ಮನೆಗೂ ತಾವು ಕರಪತ್ರವನ್ನ ಮುಟ್ಟಿಸಿ ಪ್ರತಿಯೊಂದು ನನ್ನ ತಾಯಂದ್ರಿಗೂ ಅಕ್ಕಂದ್ರಿಗೂ ವಿಶೇಷವಾಗಿ ನಮ್ಮ ಊರಿನ ಮುಖಂಡರಿಗೆ ತಾವೆಲ್ಲ ಮಾಹಿತಿ ಕೊಟ್ಟು ಬೂತ್ ಆಗೋ ದಿವಸ, ಚುನಾವಣೆದಾಗೋ ದಿವಸ ಇವತ್ತು ಏನು ಇಬ್ಬರು ಯುವ ನಾಯಕರುಗಳು ಬಂದಿದ್ದೀರಾ, ಇಬ್ಬರು ಗಣ್ಯ ನಾಯಕರಾಗಿ ಬಂದಿದ್ದೀರಾ, ಬೂತ್ ಹತ್ರ ನಿಂತು ಪ್ರತಿಯೊಬ್ಬ ಮತದಾರನಿಗೂ ನರೇಂದ್ರ ಮೋದಿಜಿ ಅಂದ್ರೆ ನಮ್ಮ ಚಿಹ್ನೆ ತೆನೆ ಹೊತ್ತ ಮಹಿಳೆ, ಕಸುలో ಕಸುಮೋಪು, ತೆಲುಗುలో ಕಸುಮೋಪು, ಪ್ರತಿಯೊಬ್ಬರಿಗೂ ಹೇಳ್ಬೇಕು, ಅಮ್ಮ ಈ ಬಾರಿ ಮಲ್ಲೇಶ್ ಬಾಬು ಅವ್ರದ್ದು ನರೇಂದ್ರ ಮೋದಿಜಿ ಅವ್ರದ್ದು ಒಂದೇ ಪಕ್ಷ, ದಯಮಾಡಿ ತಾವು ಬಿಜೆಪಿ ಅವರು ನೀವು ನಿಮ್ಮ ಮತವನ್ನ ತೆನೆ ಹೊತ್ತ ರೈತ ಮಹಿಳೆಗೆ ಹಾಕ್ಬೇಕು ಅಂತೇಳಿ ಇವತ್ತು ಏನ್ ಇಬ್ರು ಬಂದಿದ್ದೀರ ಬೂತ್ ಇಂದ ಇವತ್ತು ಕರಪತ್ರ ಹಂಚಬೇಕು. ಚುನಾವಣೆ ದಿವಸ ಬೂತ್ ಹತ್ರ ನಿಂತು ತಾವು ಈ ಒಂದು ಪ್ರತಿಜ್ಞೆಯನ್ನ ಮಾಡಿ ನಮ್ಮ ಬೂತಲ್ಲಿ ಎಲ್ಲವೂ ನಾವು ಲೀಡ್ ಕೊಡ್ತೀರಿ. ಲೀಡ್ ಅಂದ್ರೆ ಒಂದು ಎರಡಲ್ಲ, ಕನಿಷ್ಠ ಪಕ್ಷ ಮೂವತ್ತು ಪರ್ಸೆಂಟ್ ಲೀಡ್ ಕೊಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಪಡುವಂತ ಕಷ್ಟವನ್ನ, ನೀವು ಪಡುವಂತ ಒಂದು ಧೈರ್ಯವನ್ನ ತೋರಿಸಿ ಕಾಂಗ್ರೆಸ್ ದುಡ್ಡಿರುವಂತ ಮುಖಂಡರನ್ನ ಎದುರಾಕೊಂಡು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೋಸ್ಕರ, ನಮ್ಮ ನರೇಂದ್ರ ಮೋದಿಜಿಗೋಸ್ಕರ ತಾವೆಲ್ಲ ಸಿದ್ಧರಿದ್ದೀರ ಯುದ್ಧ ಆಡ್ಲಿಕ್ಕೆ?
ತಾವೆಲ್ಲ ಯುದ್ಧ ಹೇಳಕ್ ಸಿದ್ಧ ಇದ್ದೀರಾ? ದಯಮಾಡಿ ಈ ಯುದ್ಧದಲ್ಲಿ ನೀವು ಗೆಲ್ಲಿ, ನಾವು ಗೆಲ್ಲೋಣ, ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸೋಣ, ಎಲ್ಲದಕ್ಕಿಂತ ಮಿಗಿಲಾಗಿ ನರೇಂದ್ರ ಬಾಬು ಅವ್ರನ್ನ ಗೆಲ್ಸೋಣ ಅಂತ ಹೇಳ್ತಾ ಇಷ್ಟು ದೂರ ಬಂದು ತಾವೆಲ್ಲ ಮೂರ್ ಅವರ್ ಇಲ್ಲಿ ನಿಂತು ನಮ್ಮ ಮಲೆ
ದಯವಿಟ್ಟು ನೀವೆಲ್ಲ ಏನು ನೀವು ನಾವು ಒಂದು ಹದಿನೈದು ದಿನ ಏನು ಪ್ರಚಾರ ಮಾಡ್ಕೊಂಡ್ ಬಂದಿದ್ದೀವಿ, ಏನು ಮೋದಿ ಅವ್ರು ಏನು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಕುಮಾರಸ್ವಾಮಿ ಅವರು, ದೇವೇಗೌಡರು ಏನ್ ಕೆಲಸ ಮಾಡಿದ್ದಾರೆ, ನನ್ನನ್ನ ಯಾಕೆ ಬಿಜೆಪಿ ಸಂಸದರು ಇದ್ರೇನು ಜೆ ಡಿ ಎಸ್ ಯಾಕೆ ವೋಟ್ ಕೊಟ್ರು ಅಂತೆಲ್ಲ ಹೇಳ್ಕೊಂಡ್ ಬಂದಿದ್ದೀವಿ ನಾವು. ದಯವಿಟ್ಟು ಒಂದು ಆಶೀರ್ವಾದ, ದಯವಿಟ್ಟು ಒಂದು ಆಶೀರ್ವಾದ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಕನ್ಫ್ಯೂಷನ್ ಆಗ್ತಾ ಇದೆ, ಅದಕ್ಕೆ ನಾನು ನಿಮ್ಗೆ ಮುಂದೆ ಆಗ್ತಾ ಇದ್ದೀನಿ. ಯಾಕಂದ್ರೆ ಮೋದಿ ಅವ್ರು ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿ ಮಾಡಿ ಅಂತ ಎಲ್ಲರೂ ನಾವು ಕೇಳ್ತಾ ಇದೀವಿ, ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರು ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿ ಮಾಡಿ ಅಂತ. ಆ ಅದೃಷ್ಟ ಇರೋದು ನಮಗ್ ಮಾತ್ರ ಓಟ್ ಹಾಕಕ್ಕೆ, ಕೋಲಾರ ಕೋಲಾರ ಅಂತೀನಿ, ಇಡೀ ಭಾರತ ದೇಶ ಜನತೆಗೆ ಮಾತ್ರ. ಬಟ್ ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರನ್ನ ಮತ್ತೆ ಪ್ರಧಾನ ಮಂತ್ರಿಗಳು ಮಾಡಿ ಮಾಡಿ ಅಂತ. ನಮ್ಮ ಕಡೆ ಇಡೀ ಪ್ರಪಂಚ ನೋಡ್ತಾ ಇದೆ ಏನ್ ಎಲೆಕ್ಷನ್ ಹೆಂಗ್ ನಡೀತಾ ಇದೆ ಏನ್ ಕತೆ ಅಂತ. ಬಟ್ ಆ ಅದೃಷ್ಟ ಇರೋದು ಬರೀ ನಮ್ಮ ಭಾರತ ದೇಶದ ಜನತೆಗೆ. ಆ
ದಯವಿಟ್ಟು ಇದನ್ನು ಎಷ್ಟು ಇನ್ಸಿಸ್ಟ್ ಮಾಡಿದ್ರು ಸಾಲದು. ನೀವೇನ ನಾವೇನಾದ್ರೂ ಅಕಸ್ಮಾತ್ ಆ ಕೆಲಸದಲ್ಲಿ ಫೇಲ್ ಆಗ್ಬಿಟ್ರೆ ನಾವು ಮಾಡಿರುವಂತಹ ಇದರಲ್ಲಿ ನಾವೆಲ್ಲ ಒಂದ್ ಸ್ವಲ್ಪ ಹಿನ್ನಡೆ ಅನುಭವಿಸೋದಕ್ಕೆ ಕಾರಣ ಆಗುತ್ತೆ. ಯಾಕೆಂದ್ರೆ ಜೆ ಡಿ ಎಸ್ ಸಿಂಬಲ್ ನಮ್ಮಲ್ಲಿ ಅಷ್ಟು ಪ್ರಾಮುಖ್ಯತೆ ಇಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ ಬೂತಲ್ಲಿ ಲಾಸ್ಟ್ ಅಲ್ಲಿ ಏಳೆಂಟು ಓಟ್ ಇರ್ಲಿಲ್ಲ, ನಾವೇನು ಮಾಡಕ್ಕಾಗ್ಲಿಲ್ಲ. ಎರಡು ಓಟ್ ಇಲ್ಲ ಕೆಲವು ಬೂತ್ಗಳಲ್ಲಿ. ಈ ರೀತಿಯ ಪರಿಸ್ಥಿತಿ ಇದೆ. ದಯವಿಟ್ಟು ನಾವೆಲ್ಲರೂ ಕೂಡ ಸೇರಿ ಏನ್ ಮಾಡ್ಬೇಕಾಗಿದೆ, ಸಿಂಬಲ್ ಅನ್ನ ಒತ್ತಿ ಒತ್ತಿ ಹೇಳಬೇಕು. ಯಾವ ಸಿಂಬಲ್? ಕಸುಬಪ್ಪು. ಕಾಮನ್ ಆಗಿ ನಾವು ಕಸುಬಪ್ಪು ಅಂತೇವೆ. ಏನೇ ಆಗ್ಲಿ, ಮಹಿಳೆ ಇದ್ದಾರೆ, ತಲೆ ಹೊತ್ತ ಮಹಿಳೆ ಇದ್ದಾರೆ, ದಯವಿಟ್ಟು ಸಿಂಬಲ್ ಬಗ್ಗೆ ಜಾಸ್ತಿ ಇದನ್ನ. ಮತ್ತು ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ಕಾಂಗ್ರೆಸ್ ಅವರಂದ್ರೆ ದುಡ್ಡು, ದುಡ್ಡು ಅಂದ್ರೆ ಕಾಂಗ್ರೆಸ್. ನಾವೇನೋ ಅದನ್ನ ಬೇರೆ ಹೇಳ್ಬೇಕಾಗಿಲ್ಲ. ಏನೋ ಅಕಸ್ಮಾತ್
ಏನು ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಾ, ಇವ್ರ ನಮ್ಮ ಮೋಹನ್ ಕೃಷ್ಣ ಅವ್ರ ನೇತೃತ್ವದಲ್ಲಿ ಇವ್ರನ್ನು ನಮ್ಮ ಜೊತೆ ನಾವು ಕರ್ಕೊಂಡೋಗಿ ಯಾವ ಸ್ಥಾನಮಾನ ಕೊಡ್ಬೇಕಾಗುತ್ತೋ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ನಿಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಮಗೂ, ಯಾಕಂದ್ರೆ ನಾವು ಬೇರೆ ಪಾರ್ಟಿಯಲ್ಲಿ ಇದ್ದೀವಿ, ಇತಿಮಿತಿ ನಮಗೂ ಇರುತ್ತೆ, ಅದು ನೋಡ್ಕೊಂಡು ನಾವ್ ಏನ್ ಮಾಡ್ಬೇಕಾಗುತ್ತೆ.
ಕೈ ಬಿಡಬಾರ್ದು ಅಣ್ಣ, ದಯವಿಟ್ಟು ಕೈ ಬಿಡಬಾರ್ದು. ನಾವು ನಂಬಿರೋದೇ ನಿಮ್ಮನ್ನ.
ಅಣ್ಣ ಓಕೆ.
మీ పేద మీ ఇంటి బిడ్డ మోహన్ కృష్ణ కూడా ఒక మంచి రోజు వస్తుంది. ఆ దండనాయకుడు కూడా యాపదో ఒక రోజు పందుబాబు ఎవరు నక్కబాబు ఎవరు అని ఎవరో తెలుసుకుంటారు. బీజేపీ పార్టీ వాళ్ళు కూడా యాపదో ఒక రోజు పందుబాబు ఎవరు నక్కబాబు ఎవరు అని తెలుసుకుంటారు. మోహన్ కృష్ణ యాపదో అధికారం కోసం పోరాడుతా ఉండేದು. మోహన్ కృష్ణ ಇವತ್ತು ಏನಾದ್ರೂ ಒಂದು ಕಷ್ಟಪಟ್ಟು ಪಾರ್ಟಿನ ಕಟ್ಟಬೇಕು ಅಥವಾ ಒಂದು ಒಳ್ಳೇದಾಗ್ಬೇಕು ಅಂತಂದ್ರೆ ನನ್ನ ಕೆ ಜಿ ಎಫ್ ತಾಲೂಕಿನ ಜನರಿಗೆ ಒಳ್ಳೇದಾಗ್ಬೇಕು ಅಂತ ಬಯಸ್ತಾ ಇದ್ದೀನಿ ಹೊರತು ನನ್ನ ಸ್ವಾರ್ಥ ಇದ್ರಲ್ಲಿ ಯಾವ್ದು ಇಲ್ಲ ಅಂತ ಹೇಳ್ತಾ ಇದ್ದೀನಿ. ದಯಮಾಡಿ ನಾನೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಯಾರು ಏನೇ ಅನ್ಕೊಂಡ್ಲು ನಮ್ಮ ಹತ್ರ ಯಾರು ಬಂದ್ರು ಯಾರು ಬರ್ದಿರೋ ಹೋದ್ರುನು ನಾವೆಲ್ಲ ನೋಡು ನೂರು ವರ್ಷ ಆಯುಸ್ ನಮ್ ಕ್ಯಾಂಡಿಡೇಟ್ ಕತೆ ಗೊತ್ತಾಗ್ಬಿಟ್ಟಿರ್ತದೆ.
ಚಪ್ಪಾಳೆ ಮೂಲಕ ನಮ್ಮ ಮಲ್ಲೇಶ್ ಬಾಬುರವರಿಗೆ, ಮಲ್ಲೇಶ್ ಬಾಬುರವರಿಗೆ, ಮಲ್ಲೇಶ್ ಬಾಬುರವರಿಗೆ. ಸಾಮಾನ್ಯವಾಗಿ ನಾವು ಪ್ರತಿಯೊಂದು ಚುನಾವಣೆಯನ್ನು ಕೂಡ ಒಂದು ಯುದ್ಧ ಅಂತ ಹೇಳ್ತೇವೆ. Election is like a war ಅಂತಾರೆ. ಎಲ್ಲಾದ್ರೂ ಅಕಸ್ಮಾತ್ ನಾವೇನು ಹದಿನೈದು ದಿವಸ, ಇಪ್ಪತ್ತು ದಿವಸ, ಇಪ್ಪತ್ತು ದಿವಸ, ಒಂದ್ ತಿಂಗಳು, ಎರಡು ತಿಂಗಳು ಕಷ್ಟಪಟ್ಟು ಬಂದಿರ್ತವೆ. ಅದಕ್ಕೇನಾದ್ರೂ ಒಂದು ಗುರಿಯನ್ನ ಮುಟ್ಟಿಸ್ಬೇಕು ಅಂತ ಹೇಳಿದ್ರೆ ಅದು ಚುನಾವಣೆ ದಿವಸ ಅಂತ ಹೇಳ್ತಾರೆ. ಸಾಮಾನ್ಯ ನಿಮ್ಗೆ ಗೊತ್ತಿದೆ, ಎಲ್ರು ಕೂಡ ಹಿರಿಯರಿದ್ದೀರಿ, ಅನುಭವಸ್ಥರಿದ್ದೀರಿ. ಈ ಎಲೆಕ್ಷನ್ ಅಲ್ಲಿ ಒಂದು ಪೀಕ್ ಅವರ್ ಅಂತ ಒಂದು ಕರೀತಾರೆ. అంటే నువ్వు ఎలక్షన్ నాడు ఏం చేస్తావో అదే నీకు దక్కేది అని చెప్పి చెప్ತಾರೆ. ಕೆಲವರು ಇರ್ತಾರೆ, ಎಲ್ಲೋ ಅಕಸ್ಮಾತ್ ಅವತ್ತೇನಾದ್ರೂ ಅದರ ಹಿಂದಿನ ದಿವಸ ಮತ್ತು ಎಲೆಕ್ಷನ್ ದಿವಸ ಮೈ ಮರೆತ್ರೆ ನಾವು ಪಟ್ಟ ಕಷ್ಟ ಎಲ್ಲ ಇದಾಗ್ಬಿಡುತ್ತೆ, ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗಿರೋ ಮಾಹಿತಿ ಪ್ರಕಾರ ತಾವೆಲ್ಲರೂ ಕೂಡ ಐವತ್ತು ಓಟ್ ಆಗ್ಬೋದು, ನೂರು ಓಟ್ ಆಗ್ಬೋದು, ಇನ್ನೂರು ಓಟ್ ಆಗ್ಬೋದು ಹಾಕುವಂತ ಒಂದು ಸಾಮರ್ಥ್ಯ ಇರುವಂತವ್ರು. ಬೆಳಗ್ಗೆ ತಾನೇ ಮಾಹಿತಿ ಹೇಳಿದ್ರು ಸರ್, ಬೂತ್ಗೆ ಸಂಬಂಧಪಟ್ಟಾಗೆ ಇಬ್ಬರನ್ನ ಮಾತ್ರ ಕರೆದಿದ್ದೇವೆ, ಅತ್ಯಂತ ಪ್ರಮುಖರ ಸಭೆ ಇದು, ದಯವಿಟ್ಟು ನಾವು ಬೇರೆಯವರನ್ನ ಕರೆದಲ್ಲಿ ಗೊಂದಲ ಆಗೋದು ಬೇಡ ಅನ್ನೋ ಮಾತನ್ನ ಹೇಳಿದ್ದಾರೆ. ಕೆಲವು ಅಂಶಗಳನ್ನ ಮಾತ್ರ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ನಮ್ಗೆ ಟೈಮ್ ಉಳಿದಿಲ್ಲ. ಆಕ್ಚುಲಿ ಇದೇನಾದ್ರೂ ಅಕಸ್ಮಾತ್ ಎಂ ಎಲ್ ಎನೋ ಜಡ್ಪಿನೋ ಟಿ ಪಿನೋ ಆಗಿದ್ರೆ ಅದರ ಗತ್ತೆ ಬೇರೆ ಇರ್ತಾ ಇತ್ತು, ಆ ಫೋರ್ಸೇ ಬೇರೆ, ಆ ಕಲರೇ ಬೇರೆ ಅಂತ. ಬಟ್ ಈಗೇನಾಗಿದೆ, ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಾರಣಗಳಿಂದ ಒಂದಷ್ಟು ತಡವಾಗಿ ನಾವು ಕೂಡ ಚುನಾವಣಾ ಪ್ರಚಾರವನ್ನ ಇದ್ ಮಾಡ್ಕೊಂಡ್ವಿ. ಕಳೆದ ಒಂದು ವಾರದಿಂದ ನಿರಂತರವಾಗಿ ನಮ್ಮ ಮೋಹನ್ ಕೃಷ್ಣರವರ ತಂಡ ಇಡೀ ತಾಲೂಕಿನಾದ್ಯಂತ, ಅದು ನಗರ ಪ್ರದೇಶ ಮತ್ತೆ ಗ್ರಾಮಾಂತರ ಪ್ರದೇಶದಲ್ಲಿ ಮತದಾರರನ್ನ ಭೇಟಿ ಮಾಡಿ ತಮ್ಮದೇ ಆದಂತಹ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಮತದಾರರಲ್ಲಿ. ಬಟ್ ಈಗ ಸದ್ಯಕ್ಕೆ ಆಗ್ಬೇಕಾಗಿರುವಂತ ಕೆಲಸ, ಪ್ರತಿ ಮನೆಗೂ ಕೂಡ ಏನು ಈ ಸಾರಿ ಜೆ ಡಿ ಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಒಂದು ಪಾಂಪ್ಲೆಟ್ ಇದೆ, ಆ ಪಾಂಪ್ಲೆಟ್ ಇಷ್ಟೊತ್ತಿಗೆ ಯಾವಾಗ್ಲೂ ಮನೆಗೆ ತಲುಪಬೇಕಾಗಿತ್ತು. ಆ ಕೆಲಸ ಇನ್ನೂ ಆಗಿಲ್ಲ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ನಾವು ಕೈ ಮುಗ್ದು ಕೇಳ್ಕೊಳ್ತೇವೆ, ಇವತ್ತೇನು ನಮ್ಮ ಕೈಗೆ ಪಾಂಪ್ಲೆಟ್ಸ್ ಬರ್ತಾ ಇದೆ, ಆ ಪಾಂಪ್ಲೆಟ್ಸ್ ಅನ್ನ ಬೂತ್ ವಾರು ಬೂತ್ ವಾರು ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಬೂತ್ ಅಲ್ಲಿ ಎರಡು ಊರು ಇರುತ್ತೆ. ಈಗ ನಮ್ ಬೂತ್ ಇದೆ, ಬಲ್ಲಂಪಲ್ಲಿ ಇದೆ, ನಾಗಲಪಲ್ಲಿ ಇದೆ. ಆ ಬಲ್ಲಂಪಲ್ಲಿ ಮತ್ತು ನಾಗಲಪಲ್ಲಿಯ ಪ್ರತಿ ಮನೆಗೂ ಕೂಡ ಆ ಇದನ್ನ, ಆ ಪಾಂಪ್ಲೆಟ್ ಅನ್ನ ತಲುಪಿಸುವಂತಹ ಅತ್ಯಗತ್ಯ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇದೆ. ದಯವಿಟ್ಟು ಇವತ್ತು ರಾತ್ರಿ ನಾವು ಎಷ್ಟೊತ್ತಾಗುತ್ತೋ, ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ಕೊಳ್ತೀವೋ, ಆರು ಆರು ಆರೂವರೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಎಂಟು ಗಂಟೆ ಆಗುತ್ತೋ ಒಂಬತ್ತು ಗಂಟೆ ಆಗುತ್ತೋ, ದಯವಿಟ್ಟು ಪೂರ್ತಿಯಾಗಿ ಆ ಇವತ್ತು ಆ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಮತ್ತೆ ನಾಳೆ ಮತ್ತು ನಾಳೆ ನಾಳೆ ಬೆಳಗ್ಗೆ ಕೊಡ್ತೀನಿ ಅಂದ್ರೆ ನಾವು ಕೆಟ್ವಿ ಅಂತ ಅರ್ಥ ಆಯ್ತಾ? ಸೊ ಈ ರೀತಿ ಇದೆ. ದಯವಿಟ್ಟು ಇವತ್ತೇ ಆ ಕೆಲಸ ಆಗ್ಬೇಕಾಗಿದೆ. ಅದ್ರ ಜೊತೆಗೆ.